ಎಲ್ಲ ನಮಸ್ಕಾರಗಳು. ನಾವು ಇವತ್ತು ಇಲ್ಲಿ ಅಂಕ್ಲಿ ಒಳಗ ಅದೀವಿ. ಇಲ್ಲಿ ಒಬ್ರು ರೈತರು ಸೀಡರ್ ಯೂಸ್ ಮಾಡ್ಲಾಕತ್ತಾರ. ಸೊ ಅದ್ರದ್ದು ಒಂದು ಫೀಡ್ಬ್ಯಾಕ್ ಹೆಂಗದ ಅಂತ ಹೇಳಿ ಕೇಳಮ್. ಹ್ಮ್ ಚಲೋ ಅದ ಅಂತ ಅನಸ್ಲಾಕತ್ತದ್ರಿ. ಯಾಕಂತಂದ್ರ ಅವ್ರು ಬೆಳಿಗ್ಗೆಯಿಂದ ಇದನ್ ಮಾಡ್ತಿದಾರ. ಇವಾಗ ಒಂದ್ ನಾಲ್ಕ್ ಎಕರೆ ತನನು ಹಾಕಿದಾರ. ನೋಡೋಣ, ಕೇಳಮ್ಮ. ನಮಸ್ಕಾರ ರೀ ಅಣ್ಣ.
ನಮಸ್ಕಾರ ಸರ, ನಮಸ್ಕಾರ ರೀ.
ಏನ್ ಮಾಡ್ಲಾತ್ತೀರಿ?
ಇದು ಹತ್ತಿ ಬೀಜ ಹೊರಸ್ತೇವ್ರಿ.
ಹಾ ಹಾನ್ರಿ.
ಹತ್ತಿ ಬೀಜ ಮಷಿನ್ ಅದ ರೀ ಇದು.
ಹಾ ಹಾನ್ರಿ.
ಹತ್ತಿ ಬೀಜ ಊರಾಕತ್ತೀವ್ರಿ.
ಈಗ ಹತ್ತಿ ಬೀಜ ಎಲ್ಲಾ ಊರ್ಲಾಕತ್ತಾರ ಹೆಣ್ಮಕ್ಳೆಲ್ಲಾ ಆ, ಜಾಸ್ತಿ ಕೂಲಿ ಆಳ್ ತಗೊಂಡು ಊರ್ತಿರ್ತಾರ.
ಸರ, ಮುನ್ನೂರು ರೂಪಾಯಿ ಯಾಕೆ ಕೊಡ್ಬೇಕ್ರಿ?
ನೀವೆಲ್ಲ ಮಷೀನ್ ತಗೊಂಡ್ರಿ? ಹಾ ಹಾನ್ರಿ.
ಮುನ್ನೂರು ಮುನ್ನೂರ ಐವತ್ತು ರೂಪಾಯಿ ಬೇಡಾಕತ್ತಾರ. ನಾಲ್ಕ್ ನಾಲ್ಕ್ ನೂರು ರೂಪಾಯಿ ಡಿಮಾಂಡ್ ನಡದ್ರಿ ಹೆಣ್ಮಕ್ಳದು.
ಹಾ, ಒಂದ್ ಪ್ಯಾಕೆಟ್ ಹಾಕ್ಲಕ್ರಿ?
ಒಂದ್ ಪಾಕೆಟ್ ಹಾಕ್ಲಾಕ್ರಿ.
ಹ್ಮ್ ಹ್ಮ್ ಹ್ಮ್.
ಬೀಜದ ಅರ್ಧ ರೇಟ್ ಅವ್ರಿಗೆ ಕೊಡ್ಬೇಕು.
ಹಾ ರೀ.
ನಮ್ಮಂತ ರೈತರುಗಳಿಗೆ ನಡೀತದ್ರಿ. ಅದಕ್ಕ ಇದು ಮಷಿನ್ ತಂದು ಮಷಿನ್ ಲಿಂದ ಹಾಕಾಕತ್ತೀವ್ರಿ.
ಹಾ ಹಾನ್ರಿ. ಇದು ಮಷೀನ್ಲೆ ಹತ್ತಿ ಕಾಳು ಚಲೋ ಬೀಳ್ತಾವಲ್ರಿ?
ಸರ್, ಹತ್ತಿ ಕಾಳು ಮಸ್ತ್ ಎಕ್ದಮ್ ಫೀಟಿಗೆ ಒಂದ್ ಬೀಳತ್ತ ನೋಡ್ರಿ.
ಹಾ ಹಾ ಹಾನ್ರಿ.
ಒಂದ್ ಫೀಟಿಗೆ ಒಂದು ಹಾಕ್ದಂಗ ಆಗ್ತದ್ರಿ.
ಹಾ ರೀ. ಈಗ ತೊಗರಿಗೆ ಅದು ಹೆಂಗ್ ಅನಸ್ತದ್ರಿ?
ಸರ್, ಇದು ಇದ್ರಲಿಂದ ನೋಡ್ರಿ, ಮ- ತೊಗರಿ, ಜೋಳ, ಸಜ್ಜಿ, ಮೆಕ್ಕೆಜೋಳ ಅವೆಲ್ಲದಕ್ಕೂ ಭಾರಿ ಅದ್ರಿ ಇದು ಮಷಿನ್.
ಹಾ ಹಾ ಹಾನ್ರಿ.
ಹಾನ್ರಿ.
ಬೇರೆ ರೈತರುನು ಯೂಸ್ ಮಾಡ್ಬೋದ್ರಿ?
ಯೂಸ್ ಮಾಡ್ಬೋದು ಸರ್, ಯೂಸ್ ಮಾಡ್ಬೋದ್ರಿ.
ಬಾಳ ಉಪಯೋಗ ಆಗ್ತದ.
ಉಪಯೋಗ ಆಗ್ತದ್ರಿ. ಬಟ್ ಸುಮ್ ನಾಜುಕ್ಲಿಂದ ಮಾಡ್ಬೋದ್ರಿ.
ಹಾ
ಒಬ್ರೇ ಒಬ್ರ ಒಬ್ರ ಕೈ ಮ್ಯಾಗ ಇತ್ತಂದ್ರಿ ಬೇಕಾದಂಗ ಒಂದ್ ದಿನದಾಗ ಒಂದ್ ಆ- ಆರ್ ಏಳ್ ಎಕರೆ ಬಿತ್ತಬಹುದು ನೋಡ್ರಿ.
ಹಾ ರೀ. ಹಾ ಹಾ ಹಾ.
ಹ್ಮ್.
ಅದಕ್ಕ ಬೇರೆ ರೈತರು ಇದನ್ನ ತಗೋಬಹುದು ಇಲ್ಲ ಒಂದ್ ನಾಲ್ಕೈದ್ ಜನ ಕೂಡಿ ರೈತರು ತಗೊಂಡ್ರೆ ಹೆಂಗಿರ್ತದ್ರಿ?
ಸರ್, ನಾಲ್ಕೈದು ಜನ ಅಲ್ರಿ, ಬರೀ ಇಬ್ರು ತಗೊಂಡ್ರಿ ಮ- ನೋಡ್ರಿ, ವಿಚಾರ ಮಾಡ್ರಿ.
ಅವ್ರ ಕೂಲಿ ಆಳಿಂದ ರೊಕ್ಕ ಆದ್ರೆ ತೆಗಿಬಹುದು.
ಕೂಲಿ ಹಾ, ಈಗ ಒ- ಒಂದು ಹೊಲ್ದಾಗ ಒಂದ್ ಐದ್ ಎಕರೆ ಇದು ಮಾಡ್ಬೇಕಾದ್ರ ಆ ಹತ್ತು ಪ್ಯಾಕೆಟ್ ಹತ್ತು ಪ್ಯಾಕೆಟ್ ಊರ್ಬೇಕಾದ್ರೆ ಎಷ್ಟು ಎಷ್ಟು ಹೋಗ್ತದ್ರಿ? ಈಗ ಮುನ್ನೂರು ರೂಪಾಯಿ ಮ- ಲೆಕ್ಕ ಮಾಡಿದ ಅಂದ್ರೆ ಮೂರ್ ಸಾವಿರ ರೂಪಾಯಿ.
ಹಾ ರೀ.
ಹಾ, ಅದೇ ಮ- ಒಂದು ಮ- ಹತ್ತು ಮ- ಹತ್ತು ಪ್ಯಾಕೆಟ್ ಊರ್ದ್ರೆ ಹಾ ಇಪ್ಪತ್ತು ಪ್ಯಾಕೆಟ್ ಇದನ್ನ ಮುಗ್ತದಲ್ರಿ.
ಹಾ, ಹೌದು ಹೌದು.
ಹಾ, ರೇಟ್ ಮುಗ್ತದಲ್ರಿ ಇದ್ರದ್ದು. ಒಂದ್ ಇಪ್ಪತ್ತು ಪ್ಯಾಕೆಟ್ ಆಗಿದ್ರ ಸರ್ ಬಾಳ ಕಿಮ್ತಿಂದ್ರಿ ರೊಕ್ಕ.
ಹೌದು. ಈಗ ತೊಗರಿ ಟ್ರ್ಯಾಕ್ಟರ್ಲೆ ಬಿತ್ತಸ ಬದ್ಲಿ ಏನದ, ಗಳಕ ಕೂಗಿಲೆ ಬಿತ್ತದ ಏನದ, ಇದು ಹಾಕಿದ್ರೆ ಏನ್ ಈಗ ನಟ ರೋಗ ಅದು ಏನಾಗತ್ತದ, ಜಾಸ್ತಿ ಅಡುವಾಗಿ ನಟ ರೋಗ ಕಾಯಿ ಚಂದ ಆಗಲ್ಲ ಅದು.
ಹೌದ್ರಿ.
ಇದ್ರಲ್ಲಿ ಹಾಕಿದ್ರೆ ಚಲೋ ಆಗತ್ತಲ್ರಿ.
ಇದು ನೋಡಿ ಸರ, ಅಷ್ಟು ಗುಮನು ಇಲ್ರಿ, ಅಷ್ಟು ಮ್ಯಾಗನು ಇರಲ್ರಿ.
ಹಾ ರೀ. ಹಾ ಹಾನ್ರಿ.
ಕರೆಕ್ಟ್ ಸೈಜ್ ಅದ ನೋಡ್ರಿ ಇದು.
ಹಾ.
ಒಂದ್ ಲೆಕ್ಕದ ಮ್ಯಾಗ ಬೀಳ್ತದ್ರಿ.
ಆ, ಈಗ ಇದನ್ನ ಇದು ಎಲ್ಲಾ ಹೊಲ್ಗೊಳ್ ಯೂಸ್ ಆಗ್ತದಲ್ರಿ?
ಎಲ್ಲ
ಈಗ ಕೆಲವೊಂದು ಹೊಲಗಳಿಗೆ ಮಡ್ಡಿಗಳಿಗೆ.
ಇದು ನಮ್ದು ಮಡ್ಡಿ ರೀ, ಇದು ಮಡ್ಡಿ ಹೊಲ ರೀ.
ಹಾ.
ಹಾ, ಈಗ ಒಂದು ಮೂವತ್ ಪ್ಯಾಕೆಟ್ ಅಲ್ಲಿ ಎರೆ ಹೊಲ್ದಾಗ ಹಾಕ್ ಬಂದೇನ್ರಿ ಈಗ.
ಹಾ ಹಾನ್ರಿ.
ಹಾ, ಹಾಕ್ ಬಂದೇನ್ರಿ. ನಾನು ಒಬ್ಬನೇ ಎರಡು ದಿನದಾಗ ಮೂವತ್ ಪ್ಯಾಕೆಟ್ ಹಾಕಿದೇನ್ರಿ.
ಹಾ ಹಾನ್ರಿ.
ಹಾ, ಮೂವತ್ ಪ್ಯಾಕೆಟ್ ಹಾಕಿದೇನ್ರಿ ಇದ್ರಲಿಂದ. ಮಸ್ತ್ ಅದ ಮಷಿನ್.
ಹಾ.
ಹ್ಮ್.
ಈಗ ಇಲ್ಲೆಲ್ಲೋ ಬಾಜು ನಿಮ್ ಹೊಲ್ದಾಗ ಅದು ಅದ್ರಲ್ಲೇನೆ ಹಾಕ್ಯಾರ ಅಂತ ಹೇಳಿದ್ರಲ್ರಿ?
ಹೌದ್ರಿ.
ಹಾ ಹಾನ್ರಿ. ಈಗ ಹಾ ಹಾನ್.
ಹಾ, ಇವಾಗ ಅದು ನಾಟಿ ಹೋದ್ರಿ ಈಗ. ನಾಟಿ ಹೋಗಿ ಹೋಗಿ ನೋಡ್ ನೋಡ್ಬೋದ್ರಿ ನೀವು.
ಹಾ ಹಾನ್.
ಹಾ, ಇವಾಗ ಒಂದು ಮೂರೇನ್ ನಾಲ್ಕು ದಿನ ಆಗಿತ್ರಿ ಹಾಕಿ.
ಹಾ ಹಾನ್. ಹಾ ಹಾನ್.
ಈಗ ನಾಟಿ ಹೋದ್ರ ಅದು ಹೋಗಿ ನೋಡ್ಬೋದ್ರಿ, ಇಲ್ಲೇ ನಮ್ಮ ನೇರ ಹೊಲ್ದಾಗೆ ರೀ.
ಹಾ ಹಾನ್. ಹಾ ಹಾನ್.
ಹಾ,
ಇದು ಮಷಿನ್ ಮೊದಲೇ ಯಾರ್ ತಗೋ ಅಂತ ಹೇಳಿದ್ರಿ?
ಇದು ಆನ್ಲೈನ್ ಮ್ಯಾಗ ನೋಡಿದೇವ್ ಸರ್ ನಾವ್ರಿ.
ಹಾ ರೀ. ಈಗ ರೈತರೆಲ್ಲ ಬಾಳ ಆನ್ಲೈನ್, ಜಾಸ್ತಿ ಆನ್ಲೈನ್.
ಸರ್, ಎಲ್ಲ ಆನ್ಲೈನ್ ಆಗ್ಬಿಟ್ಟದ್ರಿ. ಸಣ್ಣ ಪುಟ್ಟ ಏನ್ ಇದು ಮಾಡಿದ್ರುನು ಎಲ್ಲಾ ಆನ್ಲೈನ್ ನೋಡೇ ಮಾಡಾಕತ್ತಾರ್ರಿ ಈಗ.
ಹಾ ಹಾ ಹಾ.
ನಾವು ಆನ್ಲೈನ್ ನೋಡೇ ಪರ್ಚೇಸ್ ಮಾಡಿದ್ರಿ ಇದು.
ಹಾ ಹಾನ್ರಿ.
ಹ್ಞೂನ್ರಿ.
ಬೇರೆ ರೈತರನ್ನ ಪರ್ಚೇಸ್ ಮಾಡಿದ್ರ ಬಾಳ ಚಲೋ ಅಲ್ರಿ?
ಚಲೋ ಸರ್, ಚಲೋ ಚಲೋ ಸರ್.
ಹಾ ಹಾ.
ಹ್ಮ್, ನಾವು ಇದೇ ತರ ರೀ, ಮ- ಒಬ್ರು ರೈತರು ಹಿಂಗ ಇದು ಮಾಡಿ ನಾವ್ ಮ- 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 ಮಾಡಾಕತ್ತಿರು.
ಹಾ ರೀ.
ಅವ್ರು ನಾವು ಇದ್ರದಾಗ ನೋಡಿದವ್ರ ನೆಟ್ನಾಗ ನೆಟ್ನಾಗ ನೋಡಿ ನಾವು ಪರ್ಚೇಸ್ ಮಾಡಿದವ್ರು ನೋಡ್ಬೇಕಂತೇಳಿ.
ಹಾ ಹಾನ್. ಹಾ ಹಾನ್.
ಹೊಲಗಳು ಬಕ್ಕಳದಾವಲ್ರಿ.
ಹೌದ್ ಹೌದು.
ಹಾ, ಈಗ ಆ ಕಡೆ ಈ ಕಡೆ ಹೊಲಗಳು ಮಾಡಿರ್ತೀವಿ.
ಹಾ.
ಅವ್ ಎಲ್ಲಾ ಹೊಲಗಳಿಗೆ ಆ ಕೂಲಿ ಆಳ್ ಹಚ್ಚಿ ಮಾಡಿಸ್ಬೇಕಾದ್ರ ನಿಗ್ಲಾರ್ದ್ರದು.
ಹೌದ್ ಹೌದು. ಹೌದು.
ಹಾ, ಅದಕ್ಕಂತೇಳಿ ಸುಮ್ ಮಷಿನ್ ತಗೊಂಡ್ಬಿಟ್ಟಾವ ಅಂದ್ರೆ ಒಬ್ರೇ ಮಾಡ್ಬೋದಲ್ರಿ ಹತ್ತು ಮಂದಿದ್ ಕೆಲ್ಸ.
ಹೌದ್ ಹೌದ್ರಿ.
ಹಾ,
ರೊಕ್ಕ ಉಳಿತದ್ರಿ. ಒಂದೇ ಯೂಸ್ ಮಾಡಿದ್ರುನು ನಿಮಗ ರೊಕ್ಕ ಕಡಿಮೆ ಉಳಿತಾಯ ಆಗ್ತದ.
ಈಗ ಒಬ್ರಾಗೆ ತಗೊಂಡ್ರಪ್ಪ ಅಂತಂದ್ರ ನೋಡಿ, ಹತ್ತು ರೂಪಾಯಿ ಹತ್ತು ಸಾವಿರ ರೂಪಾಯಿ ಮಷಿನ್ ರೀ.
ಹಾ ರೀ. ಹಾ ರೀ.
ಒಬ್ಬರಾಗೆ ತಗೊಂಡ್ರುನು ಒಂದ್ ವರ್ಷನಾಗೆ ಮುಟ್ ಹೋಗ್ತದ್ರಿ.
ಹಾ ರೀ. ಹೌದ್ ಹೌದು. ಈಗ ಬೇರೆ ಹೌದು.
ಈಗ ನಾವು ಹತ್ತಿ ಊರಾಕತ್ತೀವಿ, ನೆಕ್ಸ್ಟ್ ತೊಗರಿ ಹಾಕ್ತೇವ್ರಿ.
ಹೌದು.
ಇದ್ರಲಿಂದ ತೊಗರಿ ಹಾಕಿದ ಬಳಕ ಜೋಳ, ಸಜ್ಜಿ, ಮೆಕ್ಕೆಜೋಳ ಮುಟ್ಟ ಒಂದ್ ಸೀಸನ್ದಾಗ.
ಹಾ. ಹಾ.
ಆ
ಆ, ಈಗ ಹೆಂಗ ಅಂತಂದ್ರೆ ರೈತರು ಬೇರೆ ಬೇರೆ ಬೆಳೆಗೂ ಮತ್ತೆ ಬೇರೆ ಬೇರೆ ಕಂಪ್ನಿ ತಗೊಂಡ್ರು ಇದ್ರಕಿನ್ನ ಕಡಿಮೆ ಇರೋದನ್ನು ಇರ್ತಾವ.
ಸರ, ಇದು ಲೈಟ್ ವೇಟ್ ರೀ.
ಹಾ ರೀ.
ಲೈಟ್ ವೇಟ್ ಬೇರೆ ಕಂಪನಿ ನೋಡಿಲ್ ಬಿಡ್ರಿ, ಬೇರೆ ಕಂಪನಿ ಇರ್ಬೋದ್ರಿ, ಬಟ್ ಇದು ಲೈಟ್ ವೇಟ್ ಇದೆ ರೀ.
ಅದೇ ಈಗ. ಹಾ ರೀ. ಹಾ ರೀ. ಹಾ ರೀ.
ಹಾ, ಅದು ವೇಟ್ ಇಲ್ಲ.
ಅವ್ರಿಗೆ ಬೇಕಾದಂಗ ಈ ಬೇಕಾಗಿದ್ದ ರೊಕ್ಕ ಕೊಟ್ಟು ಎಷ್ಟು ಯಾವ್ದು ಅವ್ರಿಗೆ ಕಂಫರ್ಟ್ ಅನಿಸ್ತದ ಅದು ತಗೊಂಡ್ರೆ ಚಲೋ.
ಹಾ, ಆ ತಗೋ ತಗೋಬೋದ್ರಿ, ತಗೋಬಹುದು.
ಹಾ.
ಅವ್ರ ಮ್ಯಾಗ ಇಷ್ಟ ಇರೋದು, ಒಬ್ಬೊಬ್ರು ರೈತರ ಮ್ಯಾಗ ಡಿಪೆಂಡ್ ಇರ್ತದಲ್ರಿ.
ಹಾ. ಹಾ ರೀ. ಈಗ ಹಾ.
ಈಗ ನಮಗ ಇದು ಸರಿ ಅನಿಸ್ತು, ನಾವ್ ಇದು ತಗೊಂಡೇವು. ಈಗ ಒಬ್ಬೊಬ್ಬರಿಗೆ ಬೇರೆ ಬೇರೆ ಹಂಗ ಇದು ಅನುಕೂಲ ಆಗ್ತದ ಹಂಗ ತಗೋತಾರ್ರಿ.
ಹಾ ರೀ. ಹಾ. ಆ, ನಮಸ್ಕಾರ ರೀ ಅಣ್ಣ.
ಓಕೆ ಓಕೆ ಸರ್, ನಮಸ್ಕಾರ.
ಮತ್ತೊಬ್ಬ ರೈತರಿಗೂ ಮಾಹಿತಿ ಕೊಟ್ರಿ.
ಓಕೆ ಸರ್.
ಈಗ ಏನದ ನಿಮ್ ಬಾಜು ಎಲ್ಲ ಏನ್ ಹಾಕ್ಯಾರಲ್ಲ ಈ ಮಷಿನ್ಲೆ, ಹೋಗಿ ನೋಡಿ ಅದ್ರದ್ದು ಒಂದಿಷ್ಟು ಇದನ್ ಮಾಡಮಂತ್ರಿ.
ಹೌದು ಸರ್. ಓಕೆ ಓಕೆ ಸರ್, ನೋಡಿ ಬರ್ಬೋದ್ರಿ.
ಹಿಂಗೆ ಏನ್ ಕೆಲವೊಂದು ಮಾಹಿತಿಗಳು ಈಗ ಬೇರೆ ಕಂಪ್ನಿಗಳಿಗೆಲ್ಲ ಅಂಬಾಸಿಡರ್ಗಳು ಇದ್ದಂಗ ಬೇರೆದವ್ರ ಪ್ರಚಾರ ಮಾಡ್ಲಿಕ್ಕೆ ಇದ್ದೇ ಇರ್ತಾರ.
ಹ್ಮ್, ಹೌದು ಹೌದ್ರಿ.
ರೈತರ ಪ್ರಚಾರ ಅಂತಂದ್ರ ರೈತರು ರೈತರಿಗೆ ಹೇಳ್ಬೇಕು.
ಹೌದು ಹೌದು ಸರ್.
ರೈತರು ರೈತರ ಮಾತು ಕೇಳ್ದಾಗತ್ತೆ ಸ್ವಲ್ಪ ಚಲೋ ಆಗ್ತದ ಅಂತ ಹೇಳಿ ನಮ್ದೇನದ ಮಾತ್ ಮುಗಿಸ್ತಾ ಇದ್ರಿ.
ಹಾ, okay,
ನೋಡಮ್ಮ, ಅದನ್ನ ಇಷ್ಟು ವಿಡಿಯೋ ಮಾಡಿರ್ತದ.
thank you sir, thank you. Okay sir.